ಎಲ್ಲ ಭಕ್ತಾದಿಗಳಿಗೂ ನಮಸ್ತೆ. ನವಗ್ರಹ, 9 ಗ್ರಹ ಇರೋ ದೇವಸ್ಥಾನ ನೀವು ನೋಡಿರ್ತೀರಾ. 2-3 ಅಡಿ ಎತ್ತರ, ಅಗಲ 1 ಅಡಿ 2 ಅಡಿ ಇರುತ್ತೆ ದೇವಸ್ಥಾನ. ಸರಿ, ನವಗ್ರಹ ಏನು 1.5 ನಿಮಿಷದಲ್ಲಿ 9 ರೌಂಡ್ನ ಆರಾಮಾಗಿ ಸುತ್ತೀರ. ಆದರೆ ನಾನು ತೋರಿಸ್ತಾರೋ ನವಗ್ರಹನ ನೀವು ಸುತ್ತಬೇಕಂದ್ರೇ 6ರಿಂದ 7-8 ನಿಮಿಷ ಬೇಕು, ಅಷ್ಟು ದೊಡ್ಡ ನವಗ್ರಹ ದೇವಸ್ಥಾನ. ನೋಡಿ ಶಿವನ್ ನೋಡ್ಕೊಳ್ಳಿ. ಶಿವನ್ನ ಕೆತ್ತನೆ ಮಾಡೋರಿಗೆ ಒಳ್ಳೇದಾಗಲಿ, ತುಂಬ ಚೆನ್ನಾಗಿ ಕೆತ್ತನೆ ಮಾಡೋರೆ. ಶಿವ ಅಂದರೆ ಶಕ್ತಿ, ಶಿವ ಅಂದರೆ ಧೈರ್ಯ. ದೇವಸ್ಥಾನದ ಹೆಸರು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಕೆಲವು ಜನ ಗೊತ್ತಿರುತ್ತೆ ಈ ದೇವಸ್ಥಾನ. ಒಳಗಡೆ ಶಿವ, ತಾಯಿ, ಗಣೇಶ. ನಿಮಗೆ ಗೊತ್ತು, ಶಿವ ಇರೋ ಕಡೆ ತಾಯಿ ಇರ್ತಾರೆ, ಗಣೇಶ ಇದ್ದೇ ಇರ್ತಾರೆ. ಶಂಕರಾಚಾರ್ಯರು ಆ ಕಡೆ, ಸುಬ್ರಹ್ಮಣ್ಯ ಸ್ವಾಮಿ ಈ ಕಡೆ, ದಕ್ಷಿಣಾಮೂರ್ತಿ ಆ ಕಡೆ ಒಂದು ಕಲ್ಯಾಣ ಮಂಟಪ, ಈ ಕಡೆ ಒಂದು ಕಲ್ಯಾಣ ಮಂಟಪ. ಇಲ್ಲಿ ಹೋಮ ಮಾಡೋ ಜಾಗಗಳಿರುತ್ತೆ. ಇದೆಲ್ಲ ಮುಗಿಸ್ಕೊಂಡು ಪಕ್ಕದಲ್ಲಿ ಒಂದು ಜಾಗ ಇರುತ್ತೆ, ಅದು ನವಗ್ರಹ ಅಂತ ಅನ್ಸೋದೇ ಇಲ್ಲ, ಅಲ್ಲಿಗೆ ಎಂಟ್ರಿ. ಇದೇ ನವಗ್ರಹ ದೇವಸ್ಥಾನ. ಏನು ನಾವು ಸೂರ್ಯ, ಚಂದ್ರ, ಮಂಗಳ, ಬುಧ, ಶುಕ್ರ, ಶನಿ ಇಷ್ಟು 9 ಗ್ರಹಗಳು ಹೇಳ್ತೀವಿ. 9 ಗ್ರಹದಲ್ಲೂ ಪ್ರತಿಯೊಂದು ಗ್ರಹ ಕೂಡ ಸುಮಾರು 5 ಅಡಿ, 5 ಅಡಿ ಹತ್ರ. ನೋಡಿ ತೋರಿಸ್ತೀನಿ ನೋಡಿ, ಸೂರ್ಯ, ಚಂದ್ರ ಎಲ್ಲ ಹಂಗೆ ನೋಡ್ಕೊಂಡಾ ಹೋಗಿ. ಈ ದೇವಸ್ಥಾನ, ಈ ಸನ್ನಿಧಾನ ಇರೋದು ಎಲ್ಲಪ್ಪ ಅಂದರೆ ಬೆಂಗಳೂರಿನ ಬಸವನ ಗುಡಿ. ಹೌದು, ದೊಡ್ಡ ಗಣಪತಿ ದೇವಸ್ಥಾನ ನೋಡ್ತಿರಲ್ಲ, ಅದ್ರ ಹಿಂಭಾಗ ಬೂಗಾ ರಾಕ್ ಪಾರ್ಕ್ ಇದೆ ಅಲ್ವಾ, ಅದು ಹಿಂಭಾಗ ಗೇಟು. ಅಂದರೆ ಆ ಕಡೆ ಬೈಟು ಕಾಫಿ ಬರುತ್ತೆ ನಿಮಗೆ, ಆ ಗಾಂಧಿ ಬಜಾರ್ DVG road, ಅಲ್ಲಿ ಬೈಟು ಕಾಫಿ ಅಂತ ಬರುತ್ತೆ, ಅಲ್ಲಿರೋ ಗೇಟು. ಆ ಗೇಟಿಂದ ಮುಂದೆ ಹೋಗಿ ಬಲಗಡೆ ಎಡಗಡೆ ಹೋದರೆ ನಿಮಗೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಯಾರು ಕೇಳಿದ್ರೆ ಹೇಳ್ತಾರೆ. ಒಂದ್ಸತಿ ನೀವು ಆ ಕಡೆ ಬಂದಾಗ ದರ್ಶನ ಮಾಡಿ, ಒಳ್ಳೇದಾಗಲಿ. Thank you.